ನಮಸ್ಕಾರ ವೀಕ್ಷಕರೇ, ಐದರಿಂದ ಹದಿನಾಲ್ಕು ವರ್ಷದ ವಯಸ್ಸಿನ ಮಕ್ಕಳಿಗೆ ಅತ್ಯಂತ ಮುಖ್ಯವಾಗಿರುವುದೇನಪ್ಪ ಅಂತಂದರೆ, ಈ ಸಮಯದಲ್ಲಿ ಮೆದುಳಿನ ತೊಂಬತ್ತು ಪರ್ಸೆಂಟ್ ಬೆಳವಣಿಗೆ ಆಗಿರುತ್ತದೆ. ಮಗುವಿನ ಯೋಚನೆ, ಅಭ್ಯಾಸ, ಆತ್ಮವಿಶ್ವಾಸ ಎಲ್ಲವೂ ಕೂಡ ಈ ವಯಸ್ಸಿನಲ್ಲಿ ನಿರ್ಮಾಣವಾಗಿರುತ್ತದೆ. ಇಂದಿನ ಸಮಸ್ಯೆ ಏನಪ್ಪ ಅಂತಂದರೆ, ಇಂದಿನ ಮಕ್ಕಳು ಕೇವಲ ಕಂಠಪಾಠ ಮಾಡುತ್ತಾರೆ, ಹೋಮ್ವರ್ಕ್ ನಕಲು ಮಾಡುತ್ತಾರೆ, ಅಂಕಗಳಿಗಾಗಿ ಓದುತ್ತಾರೆ. ಇದು ಮೆದುಳನ್ನು ಬೆಳೆಸುವುದಿಲ್ಲ. ಕೌಶಲ್ಯ ಬೆಳೆಸಿದಾಗಲೇ ಮಗು ಸ್ವಾತಂತ್ರ್ಯವಾಗಿ ಯೋಚಿಸಲು ಸಾಧ್ಯ. ಇನ್ನು ಪೋಷಕರು ತಿಳಿಯಬೇಕಾಗಿದ್ದೇನಪ್ಪ ಅಂತಂದರೆ, ಇಂದಿನ ಜಗತ್ತಿನಲ್ಲಿ ರೋಬೋಟ್ ಲೆಕ್ಕ ಹಾಕಿದರೆ ಎ ಐ ಉತ್ತರ ಕೊಡುತ್ತದೆ, ಇನ್ನು ವಿಡಿಯೋ ಪಾಠ ಕಲಿಸುತ್ತದೆ. ಮಗುವಿಗೆ ನಿಜವಾಗಿ ಬೇಕಾಗಿರುವುದು ಕೌಶಲ್ಯ, ಯೋಚನೆ ಶಕ್ತಿ ಹಾಗೂ ಆತ್ಮವಿಶ್ವಾಸ. ಇನ್ನು ನಾವು ಕಲಿಸುವುದೇನಪ್ಪ ಅಂತಂದರೆ, ವೇದಿಕ್ ಗಣಿತ ಆ್ಯಂಡ್ ಅಬ್ಯಾಕಸ್, ಫೋನಿಕ್ಸ್ ಮತ್ತು ಭಾಷಾ ಕೌಶಲ್ಯ, ಭಾರತೀಯ ಸಂಸ್ಕೃತಿ ಮತ್ತು ಮೌಲ್ಯಗಳು, ಸೃಜನಾತ್ಮಕ ಚಟುವಟಿಕೆಗಳು, ಸಮಯ ನಿರ್ವಹಣೆ, ಸಮಯ ಪರಿಹಾರ ಹಾಗೂ ಸಾರ್ವಜನಿಕರಲ್ಲಿ ಮಾತನಾಡುವುದು. ಇವು ಮಕ್ಕಳ ಭವಿಷ್ಯಕ್ಕೆ ಸಿದ್ಧರಾಗಲು ಸಹಾಯ ಕೂಡ ಮಾಡುತ್ತದೆ. ಇನ್ನು ನಿಜವಾದ ಕಲಿಕೆ ಅಂದರೆ ಏನು? ಸಮಸ್ಯೆ ಪರಿಹಾರ, ತಾರ್ಕಿಕ ಯೋಚನೆ, ಸಂವಹನ ಕೌಶಲ್ಯ, ಆತ್ಮವಿಶ್ವಾಸ, ಶಿಸ್ತು ಮತ್ತು ಭಾವನಾತ್ಮಕ ಸಮತೋಲನ. ಅಂಕಗಳು ಇವನ್ನು ಕೊಡುವುದಿಲ್ಲ. VISHWAGRA ಏನು ಮಾಡುತ್ತದೆ? ನಾವು ಹೋಮ್ವರ್ಕ್ ಮಾಡಿಸುವುದಿಲ್ಲ, ಬದಲಾಗಿ ಸ್ವಾತಂತ್ರ್ಯವಾಗಿ ಯೋಚಿಸುವ ಆತ್ಮವಿಶ್ವಾಸಿ ಮಕ್ಕಳನ್ನು ನಿರ್ಮಿಸುವುದೇ ನಮ್ಮ ಮೊಟ್ಟ ಮೊದಲನೆಯ ಗುರಿಯಾಗಿರುತ್ತದೆ. ಇನ್ನು ವಿಶ್ವಗ್ರಹದ ಗುರಿ, ನಾವು ಬೆಳೆಸುತ್ತಿರುವುದು ಯೋಚಿಸಲು ಬಲ್ಲ, ಮಾತನಾಡಲು ಬಲ್ಲ, ಆತ್ಮವಿಶ್ವಾಸಿ, ಸಂಸ್ಕೃತಿಯ ಬಗ್ಗೆ ಹೆಮ್ಮೆ ಇರುವ ಸ್ವಾತಂತ್ರ್ಯ ಮಕ್ಕಳನ್ನು. ವಿಷಯ ಕಲಿಸುವುದಲ್ಲ, ಬದಲಾಗಿ ಭವಿಷ್ಯ ನಿರ್ಮಿಸುವುದು ನಮ್ಮ ಗುರಿಯಾಗಿರುತ್ತದೆ.